ಮೇಲೆ ನೀವು ನೋಡಿದ್ರೆ ನಾನೊಂದು ಬ್ರೀಫ್ ಆಗಿ, ಸಂಕ್ಷಿಪ್ತವಾಗಿ ನನ್ನ ಹೆಸರು, ನನ್ನ ಫೋಟೋ, ನನ್ನ ಪರ್ಸನಲ್ ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿದ್ದೀನಿ. ಅದಾದ್ಮೇಲೆ ನಾನು ನಂದು ವೈಯಕ್ತಿತ್ವ ವಿವರಣೆ ಅಂದ್ರೆ ಪರ್ಸನಲ್ ಡೀಟೇಲ್ಸ್, ನನ್ನ ಹೆಸರು, ತಂದೆ ತಾಯಿ, ಹುಟ್ಟಿದ ಸ್ಥಳ, ನನ್ನ ಶಿಕ್ಷಣ ಎಷ್ಟಾಗಿದೆ, ಅಣ್ಣ ತಂಗಂದಿರು ಇದ್ದ ಅಣ್ಣ ತಂಗಿ ಇದ್ದಾರಾ, ಇದೆಲ್ಲ ನಂದು ವೈಯಕ್ತಿತ್ವ ವಿವರಣೆ ಸೆಕ್ಷನ್ದಲ್ಲಿ ನಾನು ಇದೆಲ್ಲ ಹಾಕಿದ್ದೀನಿ. ಅದಾದ್ಮೇಲೆ ಕೆಲಸದ ಅನುಭವ, ಏನ್ ನನ್ನ ಕೆಲಸದ ಅನುಭವ, ಮತ್ತೆ ಫುಲ್ ಟೈಮ್ ಪಾರ್ಟ್ ಟೈಮ್ ಅಂತ ಎರಡು ಭಾಗ ಮಾಡಿದ್ದೀನಿ. ಫುಲ್ ಟೈಮ್ ಅಂದ್ರೆ ಪೂರ್ಣ ಸಮಯ, ಪಾರ್ಟ್ ಟೈಮ್ ಅಂದ್ರೆ ಅರೆ ಕಾಲ, ಸ್ವಲ್ಪ ಸಮಯ. ಸೊ ಆ ಕೆಲಸದ ಅನುಭವ ಮುಗ್ದ್ಮೇಲೆ ನಾನು ಶಿಕ್ಷಣ, ಏನ್ ನಾವು ಶಿಕ್ಷಣ ಮಾಡಿದ್ದೇವೆ, ಯಾವ ವರ್ಷದಲ್ಲಿ ಏನ್ ಶಿಕ್ಷಣ ಪ್ರಾಪ್ತಿ ನಾವು ಪಡೆದಿದ್ದೇವೆ ಅಂತ ನಾನು ಅದು ಶಿಕ್ಷಣದಲ್ಲಿ ಹಾಕಿದ್ದೇನೆ. ಅದಾದ್ಮೇಲೆ ಪ್ರಶಸ್ತಿಗಳು ನನ್ಗೆ ಏನೇನ್ ಸಿಕ್ಕಿದೆ ಅದು ಶಿಕ್ಷಣದ ಅದು ಸೆಕ್ಷನ್ ನಂತರ ಪ್ರಶಸ್ತಿಗಳು ಸೆಕ್ಷನ್ ನಾನು ಹಾಕಿದ್ದೀನಿ. ಅದಾದ್ಮೇಲೆ ಶಿಕ್ಷಣದಲ್ಲಿ ನಂದು ಏನ್ ಸಾಧನೆಗಳಿವೆ ಅದು ಕೂಡ ಒಂದ್ ಸೆಪರೇಟ್ ಸೆಕ್ಷನ್. ಯಾಕಂದ್ರೆ ಶಿಕ್ಷಣ ಓದುವಾಗ ನಾನು ಏನು ಅದು ಮಾರ್ಕ್ಸ್, ಒಳ್ಳೆ ಮಾರ್ಕ್ಸ್ ಆಗ್ಲಿ, ಒಂದ್ ಗೋಲ್ಡ್ ಮೆಡಲ್ ಆಗ್ಲಿ, ಇಲ್ಲ ಒಂದ್ ಇವೆಂಟ್ ಅಲ್ಲಿ ಒಂದ್ ಪೇಪರ್ ಪ್ರೆಸೆಂಟೇಶನ್ ಆಗ್ಲಿ, ಅದು ನಾನು ಶಿಕ್ಷಣದ ಸಾಧನೆಗಳು ಅಲ್ಲಿ ಹಾಕಿದ್ದೇನೆ. ಅದಾದ್ಮೇಲೆ ನಾಯಕತ್ವದ ನೇತೃತ್ವ, ನೀವು ಲೀಡರ್ ಆಗಿ ಏನಾದ್ರೂ ಇನಿಷಿಯೇಟ್ ಮಾಡಿದ್ದೀರಾ, ನೇತೃತ್ವ ತಗೊಂಡಿದ್ದೀರಾ, ಅದ್ರ ಬಗ್ಗೆ ಕೂಡ ಒಂದ್ ಸೆಕ್ಷನ್ ಹಾಕಿದ್ದೀನಿ. ಅದಾದ್ಮೇಲೆ ಅಠ್ಯೇತರ ಚಟುವಟಿಕೆಗಳು ಅಂದ್ರೆ ಓದುದು, ಶಿಕ್ಷಣ ಬಿಟ್ಟು ಬೇರೆ ಯಾವ್ದಾದ್ರೂ ನೀವು ಸ್ಪೋರ್ಟ್ಸ್ ಆಗಿರ್ಲಿ, ಯಾವ್ದಾದ್ರು ಬೇರೆ ಕಾಂಪಿಟಿಷನ್ ಆಗಿರ್ಲಿ, ಏನಾದ್ರೂ ಓದೋದ್ ಬಿಟ್ಟು ಏನಾದ್ರೂ ನೀವು ಸಾಧನೆ ಮಾಡಿದೀರಾ, ಅದ್ರ ಬಗ್ಗೆ ಕೂಡ ನಾವು ಈ ಸೆಕ್ಷನ್ ಅಲ್ಲಿ ನನ್ನ ಬಗ್ಗೆ ನಾನು ಇದೊಂದು ಸೆಕ್ಷನ್ ಕೂಡ ಮಾಡಿದ್ದೀನಿ, ಇದೊಂದು ಭಾಗ ಮಾಡಿದ್ದೀನಿ. ಅದಾದ್ಮೇಲೆ ಲಾಸ್ಟ್ ಸೆಕ್ಷನ್ ಅಲ್ಲಿ, ಲಾಸ್ಟ್ ಭಾಗದಲ್ಲಿ ನಾನು ಕೊನೆಯ ಭಾಗದಲ್ಲಿ ನಮ್ ಭಾಷೆ ಏನ್ ಬರುತ್ತೆ ಅದ್ರ ಬಗ್ಗೆ ಕೂಡ ಒಂದು ಲಾಸ್ಟಿಗೆ ಕೊನೆಗೆ ಒಂದು ಸೆಕ್ಷನ್ ಹಾಕಿದ್ದೀನಿ. ಇದೆಲ್ಲ ಸೇರಿ ನಾನು ಇದು ಒಂದು ನನ್ನ ರೆಸ್ಯೂಮೆ ಒಂದು ಡಿಸೈನ್ ಮಾಡಿದ್ದೀನಿ. ನೀವು ಕೂಡ ಇದೇ ತರಹ ನಿಮ್ಮ ರೆಸ್ಯೂಮೆ ಒಂದು ನೀವು ಡಿಸೈನ್ ಮಾಡಬಹುದು.